ಅಭಿಷೇಕ್ ಅಂಬರೀಶ್ ರವರು ನಿಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ದಯವಿಟ್ಟು ಅವರಿಗೆ ಯಡಗನಹಳ್ಳಿ ಗ್ರಾಮಸ್ಥರ ಪರವಾಗಿ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರ ಪರವಾಗಿ ಇರುವಂತಹ ಶ್ರೀಯುತ ಯಂಗ್ ರೆಬಲ್ ಸ್ಟಾರ್ ಅಂಬರೀಶ್ ರವರು ನಮ್ಮ ಸಂಘದ ಒಂದು ಬ್ಯಾನರ್ ಅನ್ನ ಉದ್ಘಾಟನೆ ಮಾಡುವುದರ ಮೂಲಕ ಈ ಒಂದು ವಾರ್ಷಿಕೋತ್ಸವದ ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ರೀತಿಯ ಮೆರುಗನ್ನು ನೀಡಬೇಕು ಅಂತ ದಯವಿಟ್ಟು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಅಣ್ಣ.
ಎಲ್ರಿಗೂ ನಮಸ್ಕಾರ ಕನ್ನಡ, ಚೆನ್ನಾಗಿದ್ದೀರಾ? ನಾನೇನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ, ಯಾಕಂದ್ರೆ ಪಾಪ ಕಲಾವಿದರು ಕಾಯ್ತಾ ಇದ್ದಾರೆ, ನಿಮ್ಮನ್ನ ಎಂಟರ್ಟೈನ್ ಮಾಡೋ ಒಂದು ಆಸೆ. ಏ ಪಾಪ ಸುಮ್ಮನೆ ನಾನು ಅವ್ರು ಡ್ಯಾನ್ಸ್ ಎಲ್ಲ ಮಾಡ್ತಾರೆ ನಿನಗೋಸ್ಕರ. ಇಲ್ಲ, ಕಾರ್ಯಕ್ರಮನ ರಾತ್ರಿ ಎಲ್ಲ ನಡೆಯುತ್ತೆ ಅಂತ ಕೇಳ್ಬಿಟ್ಟೆ, ಹೌದಾ? ಓಕೆ, ತುಂಬಾ ಚೆನ್ನಾಗಿ ನಡೀತಾ ಇತ್ತು. ನಾನು ಹಂಗೆ ನೋಡ್ಕೊಂಡು ಬಂದೆ. ಮತ್ತೆ ನಿಮ್ಮ ಊರಿಗೆ ಬಂದಿದ ತಕ್ಷಣ ತುಂಬಾ ಪ್ರೀತಿಯಿಂದ ನನ್ನ ಬರಮಾಡ್ಕೊಂಡ್ರೆ ನಿಜವಾಗ್ಲೂ ನಾನು ಅದಕ್ಕೆ ಸದಾಕಾಲ ಋಣ ಆಗಿರ್ತೀನಿ. Thank you so much. ಎಲ್ರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ. ಇನ್ನೊಂದೇನೆಂದರೆ, ಒಂದು ಕೆಲವು ವಾರ ಹಿಂದೆ ನೀವು ಗಮನಿಸಿರ್ಬೋದೇನೋ, ಈ ಬಾರಿ ಗೊತ್ತಲ್ಲ ನಡೀತಾ ಇದೆ ಎಲ್ಲ ನಿಮ್ಮ ಕಣ್ಮುಂದೆನೆ. ಏನಂದ್ರೆ, ನಾವು ಇಲ್ಲಿ ಬರೋದು ಹೋಗೋದು ನಿಮ್ಮ ನಮ್ಮ ನಡುವೆ ನಂಟು ಯಾವ ಚುನಾವಣೆ ತೀರ್ಮಾನ ಮಾಡಲ್ಲ, ನಮ್ಮ ನಿಮ್ಮ ನಡುವೆ ಆ ಪ್ರೀತಿ ಇದೆ ನೋಡಿ, ಆ ಪ್ರೀತಿನೇ ತೀರ್ಮಾನ ಮಾಡೋದು. ನೀವು ಪ್ರೀತಿ ಕೊಟ್ಟಷ್ಟು ನಾವಿಲ್ಲಿ ಬರ್ತೀವಿ. ಈ ಪ್ರೀತಿ ವಿಶ್ವಾಸ ಸದಾಕಾಲ ನನ್ನ ಮೇಲಾಗಿರ್ಲಿ, ನಮ್ಮ ತಾಯಿಯವ್ರ ಮೇಲಾಗಿರ್ಲಿ, ಅಂಬರೀಷ್ ಅವ್ರ ಕುಟುಂಬ ಮೇಲಾಗಿ ಈಗಲೇ ಇರಲಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ನಿಮ್ಮ ಮುಂದೆ. ನನ್ನನ್ನು ಏ ಬೇಡಣ್ಣ, ಬೇಡ, ಚರ್ಚೆ ಬೇಡ, ಅದು ಇನ್ನೊಂದಿನ ಮಾಡೋಣ. ನಾವು ರಾಜಕಾರಣ ಮಾತಾಡೋಕ್ಕೂ ಬರೋದು, ನನಗೆ ಮಾತಾಡೋದು ಇಲ್ಲ ಬಿಡಿ. ನಮ್ಮೇಲೆ ಪ್ರೀತಿ ಇದೆಯಾ? ಇದೆಯಾ ಇಲ್ವಾ? ಅಷ್ಟು ಹೇಳು ಫಸ್ಟು. ಇಲ್ವಾ? ಏನಣ್ಣ ಇಲ್ಲಿ ಡೈಲಾಗ್ ಅಂತಾರೆ, ಡೈಲಾಗ್ ಹೇಳ್ಬೇಕಾ?
ಇದು ಕಣಣ್ಣ ಅಂಬರೀಷ್ ಅಣ್ಣನ್ ಗತ್ತು ಅಂದ್ರೆ ನೋಡ್ರಪ್ಪ. ಹೆಂಗಿದ್ರು ಕಲಾವಿದ್ರು ಚೆನ್ನಾಗಿ ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ನಾನು ಸಣ್ಣದಾಗ ಒಂದು ಡೈಲಾಗ್, ಈಗ ಅಂಬರೀಷ್ ಅಣ್ಣನ ಅಭಿಮಾನಿಗಳು ಎಷ್ಟು ಜನ ಇದ್ದಾರೆ ಕೈ ಎತ್ತಿ ನೋಡೋಣ. ನಮ್ಮ ಮಂಡ್ಯದ ಗಂಡು ಅಭಿಮಾನಿಗಳಿಗೋಸ್ಕರ ನಿಮ್ಮ ಮಂಡ್ಯದ ಗಂಡು ಮಗನಿಂದ ಅವ್ರದ್ದು ಸಣ್ಣದ ಒಂದು ಡೈಲಾಗ್ ಗೊತ್ತೇನಣ್ಣ? ಅಂಬರೀಷ್ ಅಣ್ಣನ ಪಿಕ್ಚರ್ ನೋಡಿದಿರಣ್ಣ? ಏನೋ ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ಯಲ್ಲ ಬ್ರದರು. ಹೇಳ್ತೀನಿ, ಜೊತೆಗೆ ಹೇಳ್ಬೇಕು. ಮೃಗಾಲಯ ಅಣ್ಣ, ಮೃಗಾಲಯ ಡೈಲಾಗ್ ಎಲ್ಲಿದೆ? ಇಲ್ಲಿ ಹುಲಿ ಸಿಂಹ ಕೊಟ್ರೆ ಎತ್ಕೊ ಹೋಯ್ತೀನಿ ಅಷ್ಟೇ. ಅಂತ ಡೈಲಾಗ್ ಹೇಳ್ತೀನಿ ಬಾ ಅಣ್ಣ, ನಿನಗೆ ಗೊತ್ತಿರೋ ಜೊತೆ ಹೇಳು. ಕನ್ವರ್ಲಾಲ್ ಡೈಲಾಗ್ ಗೊತ್ತೇನಮ್ಮ? ಇಲ್ಲಿ ನಮ್ಮ ತಾಯಂದ್ರ ಕೇಳ್ತೀನಿ, ಗೊತ್ತೇನಕ್ಕ? ಓ ಸೌಂಡೇ ಇಲ್ಲ. ಅವರು ಸ್ಟೇಜ್ ಖಾಲಿ ಮಾಡುವಾಗ ಪ್ರೋಗ್ರಾಮ್ ಮಾಡ್ಬೇಕು ಅಂತ ಅವರು. ಸರಿ ಹೇಳ್ತೀನಿ, ಜೊತೆಗೆ ಹೇಳ್ತೀರಾ ಇಲ್ವಾ ಈಗ? ಏ ನೀವೆಲ್ಲ ಪಿಕ್ಚರ್ ಬಂದಾಗ ಹುಟ್ಟೇ ಇರ್ಲಿಲ್ವೋ? ನೋಡೇ ಬಿಡೋಣ, ಆಯ್ತು, ಜೊತೆಗೆ ಹೇಳ್ಬೇಕು. ಕುತ್ತೆ ಕನ್ವರ್ ನಹಿ ಕನ್ವರ್ ಲಾಲ್ ಬೋಲೋ. ಬರ್ತಾ ಇರ್ತೀನಿ, ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಈ ಪ್ರೀತಿ ಇದೇ ಇರ್ಲಿ, ಇದೇ ರೀತಿ ಇರ್ಲಿ. ನಿಮ್ಮ ಜೊತೆಗೆ, ನಿಮ್ಮೊಂದಿಗೆ, ನಿಮ್ಮವನಾಗಿ, ನಿಮ್ಮ ಮನದಾಗನಾಗಿ ಹಿಂದೆ ಖಂಡಿತವಾಗ್ಲೂ ಸದಾಕಾಲ ಇರ್ತೀನಿ. ಈ ಪ್ರೀತಿ ವಿಶ್ವಾಸ ಹೀಗೆ ಇರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you so much, ಧನ್ಯವಾದ ಎಲ್ಲರೂ. ರಾಮನವಮಿಯ ಶುಭಾಶಯ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
Rebel star ಅಂಬರೀಷ್ಗೆ, rebel star ಅಂಬರೀಷ್ಗೆ, ಮರಿ ರೆಬಲ್ ಸ್ಟಾರ್ ಅಭಿಷೇಕ್ ಅಂಬರೀಷ್ಗೆ.
ಹಲೋ, ದಯವಿಟ್ಟು ವೇದಿಕೆ ಮೇಲಿರುವಂತಹ ಗಣ್ಯಾತಿ ಗಣ್ಯರುಗಳು ಸ್ವಲ್ಪ ಅವಕಾಶ ಮಾಡಿಕೊಡ್ಬೇಕು. ಸಕ್ಕರೆನಾಡು ರಂಗಭೂಮಿ ಕಲಾವಿದರ ಸಂಘದ ಎರಡನೇ ವರ್ಷದ ವಾರ್ಷಿಕೋತ್ಸವದ ಒಂದು ಬ್ಯಾನರ್ ಅನ್ನ ಈ ದಿವಸ ಯಂಗ್ ರೆಬಲ್ ಸ್ಟಾರ್ ಅಭಿಷೇಕ್ ಅಂಬರೀಶ್ ರವರು ಉದ್ಘಾಟನೆ ಮಾಡುತ್ತಿದ್ದು, ಎಲ್ಲ ಗ್ರಾಮಸ್ಥರುಗಳು ಚಪ್ಪಾಳೆಯ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ರೆಬಲ್ ಸ್ಟಾರ್ ಅಂಬರೀಷ್ಗೆ, ಕಲಿಗ ಕರ್ಣನಿಗೆ, ಮಂಡ್ಯದ ಗಂಡಿಗೆ, ಯಂಗ್ ರೆಬಲ್ ಸ್ಟಾರ್ಗೆ.